ನಮಸ್ಕಾರ ವೀಕ್ಷಕರೇ, BG plus PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಓದುಗರ ಹುಡುಕಾಟದಲ್ಲಿ ಜಮಾಅತೆ ಇಸ್ಲಾಮಿ ಹಿಂದ್. ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮದಿನದ ಪ್ರಯುಕ್ತ ಜಮಾತೆ ಇಸ್ಲಾಮಿ ಹಿಂದ್ ವತಿಯಿಂದ ನ್ಯಾಯದ ಹರಿಕಾರ ಪ್ರವಾದಿ ಮೊಹಮ್ಮದ್ ಎಂಬ ಶೀರ್ಷಿಕೆಯಡಿ ಅವರ ಜೀವನದ ವಿವಿಧ ಮಗ್ಗಲುಗಳನ್ನು ಆಧರಿಸಿ ಬರೆದಿರುವ ಪುಸ್ತಕಗಳನ್ನು ಓದುಗರಿಗೆ ತಲುಪಿಸಲು ರಾಜ್ಯಾದ್ಯಂತ ಅಭಿಯಾನ ಹಮ್ಮಿಕೊಂಡಿದ್ದು, ಅದರಂತೆ kushtagi ಪಟ್ಟಣದಲ್ಲಿ ಸಂಘಟನೆಯ ಪ್ರಮುಖರು ಓದುಗರ ಹುಡುಕಾಟದಲ್ಲಿ ತೊಡಗಿಕೊಂಡಿದ್ದಾರೆ. ಶಾಂತಿ ಪ್ರಕಾಶನದಿಂದ ಪ್ರಕಟವಾಗಿರುವ ಭಾರತೀಯ ಸಮಾಜದಲ್ಲಿ ಪ್ರವಾದಿ ಮಹಮ್ಮದರ ಆದರ್ಶದ ಔಚಿತ್ಯ ಮತ್ತು ಪ್ರವಾದಿ ಮಹಮ್ಮದರನ್ನು ಅರಿಯಿರಿ ಎಂಬ ಈ ಎರಡೂ ಕೃತಿಗಳೊಂದಿಗೆ ಪಟ್ಟಣದಲ್ಲಿ ಪುಸ್ತಕ ಓದುವಿಕೆ ಆಸಕ್ತ ಮಿತ್ರರನ್ನು ಭೇಟಿ ನೀಡಿ ವಿತರಿಸುತ್ತಿದ್ದಾರೆ. ಶನಿವಾರ ಹಿರಿಯ ಪತ್ರಕರ್ತರಾದ ಮುಖೇಶ್ ನಿಲುಗಲ್ ಹಾಗೂ ಮಂಜುನಾಥ್ ಮಹಲಿಂಗ್ಪುರ್ ಅವರನ್ನು ಭೇಟಿ ಮಾಡಿದ ಜಮಾಅತೆ ಇಸ್ಲಾಮಿ ಹಿಂದ್ ಪ್ರಮುಖರಾದ ಮಹಮ್ಮದ್ ಅಶ್ರಫ್ ಪವನ್, ಮೆಹಬೂಬ್ ಹುರ್ಕಡ್ಲಿ ಕ್ವಾಲಿಟಿ ಶಿಕ್ಷಕ ಅಲ್ತಾಫ್ ಹುಸೇನ್ ಮುಜಾವರ್ ಅವರು ಪೈಗಂಬರ್ ವಿಚಾರಗಳ ವಿಶ್ಲೇಷಣೆಯ ಮಹತ್ವದ ಪುಸ್ತಕಗಳನ್ನು ತಲುಪಿಸಿದರು. ಈ ಕುರಿತು ನಮ್ಮ BG plus ಸುದ್ದಿ ವಾಹಿನಿಗೆ ಪ್ರತಿಕ್ರಿಯೆ ನೀಡಿದ ಅವರು, ಪ್ರತಿ ವರ್ಷ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮದಿನದ ಪ್ರಯುಕ್ತ ಅವರ ಜೀವನ ತತ್ವಾದರ್ಶಗಳು ಒಳಗೊಂಡಿರುವ ಕೃತಿಗಳನ್ನು ಸಮಾಜಕ್ಕೆ ತಲುಪಿಸುವ ಕಾರ್ಯ ಮಾಡುತ್ತಿವೆ. ಪ್ರಸ್ತುತ ಮನುಷ್ಯ ಮನುಷ್ಯನ ನಡುವೆ ನಂಬಿಕೆ ಕಳೆದುಕೊಳ್ಳುತ್ತಿರುವುದು, ಅನ್ಯಾಯ ಅಧರ್ಮ ಹೆಚ್ಚಾಗುತ್ತಿರುವುದರಿಂದ ಸಮಾಜ ಹದಗೆಡುತ್ತಿದೆ. ಸ್ವಸ್ಥ ಸಮಾಜ ನಿರ್ಮಾಣಕ್ಕೆ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸೇರಿದಂತೆ ಶರಣರು, ದಾರ್ಶನಿಕರ ಸಂದೇಶಗಳ ಚಿಂತನ ಮಂಥನ ಅಗತ್ಯವಿದೆ. ಜೊತೆಗೆ ಓದುಗರ ಸಂಖ್ಯೆ ಕ್ಷೀಣಿಸುತ್ತಿದೆ. ಈ ನಿಟ್ಟಿನಲ್ಲಿ ಭಾರತೀಯ ಸಮಾಜದಲ್ಲಿ ಪ್ರವಾದಿ ಮೊಹಮ್ಮದ್ ಪೈಗಂಬರರ ಆದರ್ಶದ ಔಚಿತ್ಯ ಮತ್ತು ಪ್ರವಾದಿ ಮಹಮ್ಮದರನ್ನು ಅರಿಯಿರಿ ಎಂಬ ಈ ಎರಡು ಕೃತಿಗಳೊಂದಿಗೆ ಪುಸ್ತಕ ಓದುವ ಆಸಕ್ತರನ್ನು ಭೇಟಿ ನೀಡಿ ವಿತರಿಸುತ್ತಿದ್ದೇವೆ ಎಂದು ಹೇಳಿದರು.
ಆ, ಎಲ್ಲರಿಗೂ ನಮಸ್ಕಾರ. ಹ್ಮ್, ಆತ್ಮೀಯರೇ, ಜಮಾತೆ ಇಸ್ಲಾಮಿ ಹಿಂದ್ ರಾಜ್ಯಾದ್ಯಂತ ಒಂದು ಅಭಿಯಾನವನ್ನು ಹ- ಹಮ್ಮಿಕೊಂಡಿದೆ. ಆ, ಅದರ ಧ್ಯೇಯ ಈ ವರ್ಷ ನ್ಯಾಯದ ಹರಿಕಾರ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಂದು. ಆ, ಪ್ರವಾದಿ ಮೊಹಮ್ಮದರ ಜೀವನದ ವಿವಿಧ ಮಗ್ಗಲುಗಳನ್ನು ಆಧರಿಸಿ ವಿವಿಧ ಸಂದರ್ಭಗಳಲ್ಲಿ, ಆ, ಈ ಮೀಲಾದ್ ಸಂದರ್ಭಗಳಲ್ಲಿ ಹತ್ತು ದಿನಗಳ ಅಭಿಯಾನವನ್ನು ಜಮಾತೆ ಇಸ್ಲಾಮಿ ಹಿಂದ್ ಪ್ರತಿ ವರ್ಷ ಹಮ್ಮಿಕೊಳ್ತಾ ಇದೆ. ಈ ವರ್ಷ ಶಾಂತಿ ಪ್ರಕಾಶನದಿಂದ ಬಿಡುಗಡೆಯಾದ ಎರಡು ಪುಸ್ತಕಗಳನ್ನು ನಾವು ಓದುಗರು, ಈಗ ಸಮಾಜದಲ್ಲಿ ಓದುಗರು ಸಿಗೋದು ಬಹಳ ವಿರಳ. ಆಕಸ್ಮಿಕವಾಗಿ ನಮಗೆ ಇಬ್ಬರು ಓದುಗರು ಸಿಕ್ಕಿದ್ದಾರೆ. ನಮ್ಮ ಮುಖೇಶ್ ಸರ್ ಹಾಗೂ ನಮ್ಮ ಮಂಜುನಾಥ್ ಅಣ್ಣ ಇಬ್ಬರು ಸಿಕ್ಕಿದ್ದಾರೆ. ಆ ಎರಡು ಪುಸ್ತಕಗಳನ್ನು ಶಾಂತಿ ಪ್ರಕಾಶನ ಬಿಡುಗಡೆಗೊಳಿಸಿದೆ. ಪ್ರವಾದಿ ಮೊಹಮ್ಮದರನ್ನು ಅರಿಯಿರಿ ಹಾಗೂ ಭಾರತೀಯ ಸಮಾಜದಲ್ಲಿ ಪ್ರವಾದಿ ಮೊಹಮ್ಮದರ ಆದರ್ಶದ ಔಚಿತ್ಯ, ಎರಡು ಪುಸ್ತಕಗಳನ್ನು ನಾವು ಓದುಗರಿಗೆ ಕೊಡ್ತಾ ಇದ್ದೀವಿ. ಈಗ ಪ್ರವಾದಿ ಮೊಹಮ್ಮದ್ ಅಂದ್ರೆ ಕೇವಲ ಮುಸ್ಲಿಮರ ಪ್ರವಾದಿ ಎಂಬ ತಪ್ಪು ಗ್ರಹಿಕೆ ನಮ್ಮಲ್ಲಿ ಇರಬಾರ್ದು. ಏಕೆಂದ್ರೆ ಪವಿತ್ರ ಕುರಾನ್ ಹೇಳೋದು ಒಮಾ ಅರ್ಸಲ್ನಾಕ ಇಲ್ಲ ರಹಮತುಲ್ ಆಲಮೀನ್, ನಾವು ಪ್ರವಾದಿ ಮೊಹಮ್ಮದರನ್ನು ಇಡೀ ಜಗತ್ತಿಗೆ ಅನುಗ್ರಹವಾಗಿ ಕಳುಹಿಸಿದ್ದೇವೆ. ಅನುಗ್ರಹಾತೀತವಾಗಿ ಬಂದ ಪ್ರವಾದಿ ಎಲ್ಲ ಮನುಷ್ಯರಿಗಾಗಿ ಅವರು ಬಂದವರು. ಕೇವಲ ಪ್ರವಾದಿ ಮೊಹಮ್ಮದ್ ಅಷ್ಟೇ ಅಲ್ಲ, ಎಲ್ಲ ದಾರ್ಶನಿಕರು, ಶರಣರು, ಸಂತರು ಅವರೆಲ್ಲ ಸಾರ್ವತ್ರಿಕ ಅವರ ಚಿಂತೆ. ಏಕೆಂದರೆ ಜಗತ್ತಿನಲ್ಲಿ ಅವರ ಕಾಲಘಟ್ಟದಲ್ಲಿ ಜಗತ್ತಿನ ದಿಕ್ಕನ್ನೇ ಬದಲಿಸಿದ ಶ್ರೇಯಸ್ಸು ಅವರಿಗೆ ಸಲ್ಲುತ್ತದೆ. ಸಮಾಜವನ್ನು ಬದಲಾಯಿಸಿದವರವರು. ಈಗ ಕೂಡ ಸಮಾಜ ತುಂಬಾ ಕೆಟ್ಟು ಹೋಗಿದೆ. ಸಮಾಜಕ್ಕೆ ಮಾರ್ಗದರ್ಶನದ ಅವಶ್ಯಕತೆ ಇದೆ, ಚಿಂತನೆಗಳ ವೈಚಾರಿಕತೆ ಅವಶ್ಯಕತೆ ಇದೆ, ನೈತಿಕತೆ ಅಂಧಪತನದತ್ತ ಇದೆ, ಭ್ರಷ್ಟಾಚಾರ ವ್ಯಾಪಕವಾಗಿದೆ, ಸಮಾಜಕ್ಕೆ ಮಾರ್ಗದರ್ಶನದ ಅವಶ್ಯಕತೆ ಇದೆ. ಆದ್ದರಿಂದ ಜಮಾತೆ ಇಸ್ಲಾಮಿ ಹಿಂದ್ ಒಂದು ಆದರ್ಶ ಸಮಾಜ ಅದರ ಉದ್ದೇಶ. ಮೊದಲಿಂದಲೂ ಪ್ರವಾದಿ ಮೊಹಮ್ಮದರ ಜೀವನದ ಆದರ್ಶದ ಔಚಿತ್ಯ ಎಂಬ ಪುಸ್ತಕವನ್ನು ಈಗ ಶಾಂತಿ ಪ್ರಕಾಶನದವರು ತಂದಿದ್ದಾರೆ. ಈ ಅಭಿಯಾನವನ್ನು ಸದ್ಬಳಕೆ ಮಾಡಿಕೊಂಡು ನಾವು ಈ ಪುಸ್ತಕವನ್ನು ನೀಡಲಿಕ್ಕಾಗಿ ನಾವು ಹೋಗ್ತಾ ಇರುವಾಗ ನಮ್ಮ ನಮಗೆ ಸಿಕ್ಕ ನಮ್ಮ ಎರಡು ಇಬ್ಬರು ನಮ್ಮ ಆತ್ಮೀಯರು ಆಗಿರುವ ಇಬ್ಬರು ಓದುಗರು ಮುಖೇಶ್ ಸರ್ ಹಾಗೂ ಮಾನ್ ನಮ್ಮ ಮಂಜಣ್ಣ ಅವರಿಗೆ ನಾವು ಪುಸ್ತಕಗಳನ್ನು ನೀಡಿ ನಮಗೆ ತುಂಬಾ ಸಂತೋಷ ಅನಿಸ್ತಾ ಇದೆ. ನಾವು ಇನ್ನೂ ಓದುಗರಿಗೆ ನಾವು ಈ ಪುಸ್ತಕಗಳನ್ನು ಕೊಡುತ್ತಾ ನಮ್ಮ ಅಭಿಯಾನವನ್ನು, ಹತ್ತು ದಿನಗಳ ಅಭಿಯಾನವನ್ನು ನಾವು ಪರಿಪೂರ್ಣಗೊಳಿಸ್ತೇವೆ.
ಸರ್, ಇವಾಗ ತಾವು ಒಬ್ಬ ಓದುಗರಾಗಿ ಈ ಪ್ರವಾದಿ ಮೊಹಮ್ಮದ್ ಅವರ ಜೀವನ ಸಂದೇಶ ಕುರಿತು ಜಮಾತೆ ಇಸ್ಲಾಂ ಅವರು ಓದುಗರನ್ನು ಹುಡುಕಿ ಹುಡುಕಿ ಪುಸ್ತಕವನ್ನು ತಲುಪಿಸ್ತಾ ಇದ್ದಾರೆ. ಕಳೆದ ವರ್ಷನೂ ತಾವು ಪುಸ್ತಕ ಸ್ವೀಕರಿಸಿದ್ರಿ. ಈ ಅಭಿಯಾನ ಕುರಿತು ತಮ್ಮ ಅಭಿಪ್ರಾಯ ಹೇಳೋದಾದ್ರೆ?
ಇಲ್ಲ, ಆ್ಯಕ್ಚುಲಿ ನನಗೆ ಈ ಅಭಿಯಾನದ ಬಗ್ಗೆ ಕಳೆದ ವರ್ಷನೇ ಹೇಳಿದ್ದೆ. ಮೊಹಮ್ಮದ್ ಪೈಗಂಬರರು ಅಷ್ಟೇ ಅಲ್ಲ, ಬಸವಣ್ಣ ಇರ್ಬೋದು, ಕನಕದಾಸರು ಇರ್ಬೋದು, ಸಂತರು ಬೇರೆ ಬೇರೆ ಶರಣರು ಇರ್ಬೋದು, ಮತ್ತು ಆಗಲೇ ನಮ್ಮ ಇವರು ಹೇಳಿದಾಗೆ ದಾರ್ಶನಿಕರು ಅವರು ಬಿಟ್ಟು ಹೋದಂಥ ವಿಚಾರಗಳನ್ನು ನಾವು ನಮ್ಮ ಬದುಕಿನಲ್ಲಿ ಅಳವಡಿಸೋಕೆ ಪ್ರಯತ್ನ ಮಾಡೋದು. ನಾವು ನೂರಕ್ಕೆ ನೂರಷ್ಟು ಅಳವಡಿಸೋಕೆ ಆಗೋದಿಲ್ಲ, ಅದು ಕನಿಷ್ಠ ಒಂದು ಭಾಗಶಃ ಒಂದು ಶೇಕಡ ಅರವತ್ತರಷ್ಟಾದರೂ ನಾವು ಭಾಗವ ಅದನ್ನು ಅಳವಡಿಸ್ಕೊಳ್ಳೋಕೆ ಪ್ರಯತ್ನ ಮಾಡಬೇಕು. ಈ ಹಿಂದೆ ಕಳೆದ ವಾರ ಮೂರು ದಿನಗಳ ಕಾಲ ಅದ್ಭುತವಾಗಿ ಒಂದು ಪ್ರವಚನ ಹಮ್ಮಿಕೊಂಡ್ರು. ನಮ್ಮ ಲಾಲ್ ಹುಸೇನ್ ಕಂದಗಲ್ ಅವರು ಮೂರು ದಿನ ಮೂರು ದಿನಗಳಲ್ಲಿ ಪ್ರತಿನಿತ್ಯ ನಲವತ್ತೈದು ನಿಮಿಷ ಅಂತ ಮೂರು ದಿನ ನಮಗೆ ಅರ್ಥಪೂರ್ಣವಾಗಿ ಅವರು ಮೊಹಮ್ಮದ್ ಪೈಗಂಬರರು ಬರೇ ಒಂದೇ ಧರ್ಮಕ್ಕೆ ಸೀಮಿತರಲ್ಲ, ಒಂದು ಜಾತಿ ಸೀಮಿತರಲ್ಲ, ಅವರು ಇಡೀ ಜಗತ್ತಿಗೆ ಅವರು ಅನಿವಾರ್ಯ ಅನ್ನೋ ಒಂದು ಅನಿವಾರ್ಯ ಏಕೆ ಅನ್ನೋ ಒಂದು ಅದನ್ನು ಸ್ಪಷ್ಟಪಡಿಸಿದರು. ಅದೇ ರೀತಿ ನಾವು ಅದನ್ನು ತಿಳ್ಕೋಬೇಕು. ಆ್ಯಕ್ಚುಲಿ ಬಸವಣ್ಣ ಆಯ್ತು, ಬೇರೆ ಬೇರೆ ಸಂತರು ಇರ್ಬೋದು, ದಾರ್ಶನಿಕರು ಇರ್ಬೋದು, ಅದು ಅನಿವಾರ್ಯ ಆಗಿಬಿಟ್ಟಿದೆ. ಆ್ಯಕ್ಚುಲಿ ಅವ್ರ ದಾರ್ಶನಿಕರ ವಿಚಾರಗಳನ್ನು ನಾವು ಅಳವಡಿಸ್ಲಿಕ್ಕಂದ್ರೆ ನಮ್ಮ ಜ ನಾವು ಒಂದು ಫೈನ್ ಡೇ ನಾವು ಬಾಯ್ ಬೇರೆ ಬೇರೆ ಇದ್ರೊಳಗೆ ಅವರು ವಿಚಾರಗಳನ್ನು ನಾವು ಅಳವಡಿಸ್ಕೊಳ್ಳಿಕ್ಕಂದ್ರೆ ಬೇರೆ ಬೇರೆ ಹಂತಕ್ಕೆ ನಾವು ತಲುಪಿಡ್ತೀವಿ. ಅದಕ್ಕೆ ಅನಿವಾರ್ಯ ಆಗಿದೆ. ಇವತ್ತು ನಾವು ಸೌಹಾರ್ದತೆ ಮತ್ತು ಪ್ರೀತಿ ಬಾಂಧವ್ಯದಿಂದ ಉಳಿಬೇಕಾಗಿತ್ತಂದ್ರೆ, ನಮ್ಮಲ್ಲಿ ಇರ್ಬೇಕು, ಜೀವಂತ ಆಗಿರ್ಬೇಕಂತಂದ್ರೆ ನಾವು ಪ್ರತಿಯೊಬ್ಬರನ್ನು ನಾವು ಅಣ್ಣ ತಮ್ಮ, ಸೋದರ ಬಾಂಧವ್ಯ, ಸೋದರತ್ವ ನಾವು ಅಳವಡಿಸ್ಕೋಬೇಕು. ಈ ವಿಚಾರಗಳನ್ನು ಬರೀ ಸುಖ ಸಂತೋಷ ಅಷ್ಟಲ್ಲ, ಕಷ್ಟ ದುಃಖಗಳಲ್ಲೂ ನಾವು ಪಾಲ್ಗೊಳ್ಬೇಕು. ಅದನ್ನು ಇವತ್ತು ನಾವು kushtagi ನಮ್ಮ ಮುಸ್ಲಿಂ ಬಾಂಧವರು ಇರ್ಬೋದು, ಹಿಂದೂ ಬಾಂಧವರು ಸೌಹಾರ್ದತೆಯನ್ನು ನಡ್ಕೊಂಡು ಹೊಂಟಿದ್ವಿ. ಇದು ಬೇರೆ ಊರುಗಳಿಗೂ ಮಾದರಿ ಅಂತಂತಂದು ನಾನು ಅನ್ಕೊಂತೀನಿ ನಾನು. ಇವತ್ತಿನ ದಿವಸ ನಮ್ಮ ಅಭಿಯಾನ ವಿಚಾರಗಳನ್ನ ಇಟ್ಕೊಂಡು ಇವತ್ತು ನ್ಯಾಯದ ಹರಿಕಾರ ಮೊಹಮ್ಮದ್ ಪೈಗಂಬರ್ ಅಂತ ಅದು ಪೂ ಭಾರಿ ಅರ್ಥಪೂರ್ಣ ಸಾಲುಗಳದಾವ ಪೈಗಂಬರು ಹೇಳಿದ್ರು. ಅದನ್ನು ಎಷ್ಟರ ಮಟ್ಟಿಗೆ ನಾವು ಜೀವನದಲ್ಲಿ ಅಳವಡಿಸ್ಕೊತೀವಿ ಅನ್ನೋದು ದೊಡ್ಡ ಪ ಅದು ಪ್ರಶ್ನೆ. ಆದರೆ ನಾನು ಹೇಳೋದು, ನಾವು ನೂರಕ್ಕೆ ನೂರು ಬೇಡ, ಕನಿಷ್ಠ ಒಂದು ಅರವತ್ತು ಪರ್ಸೆಂಟ್, ಶೇಕಡ ಅರವತ್ತು ಭಾಗ ನಾವು ಅವರ ವಿಚಾರಗಳನ್ನು ಮೈಗೂಡಿಸ್ಕೋಬೇಕು, ಮುನ್ನಡಿಬೇಕು, ಎಲ್ಲರೊಂದು ಬಾಂಧವ್ಯದಿಂದ ನಡಿಬೇಕು. ಈ ಬ ಅಭಿಯಾನ ದಲ್ಲಿ ಪಾಲ್ಗೊಂಡಂಥ ಎಲ್ಲರೂ ಇದನ್ನು ಕೊಟ್ಟಂಥ ಮೌಲ್ಯಯುತ ಎರಡು ಪುಸ್ತಕಗಳದಾವ. ಆ ಪುಸ್ತಕಗಳನ್ನು ಓದಬೇಕು. ಓದೋದ್ರ ಜೊತೆಗೆ ಅದನ್ನು ಬರೇ ನುಡಿಯಲ್ಲಿ ಅಳವಡಿಸ್ಕೊಳ್ಳೋದು ಬೇಡ, ನಡೆಯಲ್ಲಿ ಅಳವಡಿಸ್ಕೋಬೇಕಂತಂದು ಹೇಳಿ ನನ್ನ ಎರಡು ಮೂರು ಮಾತುಗಳನ್ನು ಮುಗಿಸ್ತೀನಿ. ಜೊತೆಗೆ ಇವರ ಅಭಿಯಾನಕ್ಕೆ ಶುಭ ಕೋರ್ತೀನಿ. ಧನ್ಯವಾದಗಳು.